ನಮಸ್ಕಾರ ವೀಕ್ಷಕರೇ, ದೇಶದ ಆರ್ಥಿಕ ತಜ್ಞ, ಮಾಜಿ ಪ್ರಧಾನಮಂತ್ರಿಗಳಾದ ದಿವಂಗತ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ರವರಿಗೆ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ರಾಂಪುರ್ ನಾಗೇಶ್ ಹಾಗೂ ಮಲ್ಲತ್ತಳ್ಳಿ ವಾರ್ಡ್ನ ವಾರ್ಡ್ ಅಧ್ಯಕ್ಷರಾದ ಡಾಕ್ಟರ್ ಎಚ್ ತುಕಾನಂರವರ ನೇತೃತ್ವದಲ್ಲಿ ಹಾಗೂ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರಿಂದ ಡಾಕ್ಟರ್ ಮನಮೋಹನ್ ಸಿಂಗ್ ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಾಯಿತು.
ಜನರ ಆಸ್ತಿ ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ರವರು ನಮ್ಮನ್ನೆಲ್ಲ ಬಿಟ್ಟು ಇವತ್ತು ದೂರ ಆಗಿದ್ದಾರೆ. ಇವತ್ತು ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ನೂರು ವರ್ಷ ತುಂಬಿದಂಥ ಅಧಿವೇಶನವನ್ನು ಮಾಡಬೇಕಂತೇಳಿ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯಜಿಯವರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ನಿನ್ನೆ ತಾನೇ ಕಾರ್ಯಕ್ರಮನ ಆಯೋಜನೆ ಮಾಡಿ ಇವತ್ತು ಕಾರ್ಯಕ್ರಮ ಇತ್ತು. ಆದರೆ ಅನಿರೀಕ್ಷಿತ ಬೆಳವಣಿಗೆಯಿಂದ ಆದಂಥ ಈ ಒಂದು ಆ, ನಮ್ಮ ನಾಯಕರ ಅಗಲಿಕೆಯಿಂದ ಆ ಕಾರ್ಯಕ್ರಮವನ್ನು ರದ್ದು ಮಾಡಿ ನಾವು ಕೂಡ ಬೆಳಗಾವಿಗೆ ನಮ್ಮ ನಾಯಕರುಗಳು, ನಮ್ಮ ರಾಜರಾಜೇಶ್ವರಿ ಕ್ಷೇತ್ರದ ಎಲ್ಲ ಮುಖಂಡಗಳು, ನಮ್ಮ ಕುಸುಮಾ ಮೇಡಮ್ ಅವರ ನಾಯಕತ್ವದಲ್ಲಿ, ಹನುಮಂತರಾಯಪ್ಪರವರ ಅಧ್ಯಕ್ಷತೆಯಲ್ಲಿ ಎಲ್ಲ ಮುಖಂಡಗಳು ನಿನ್ನೆ ಬೆಳಗಾವಿಗೆ ತೆರಳಿ ರಾತ್ರಿನೇ ಬೆಳಗಾವಿಯಿಂದ ಬಂದು ಇವತ್ತು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಬಿ ಡಿ ಎ ಕಾಂಪ್ಲೆಕ್ಸ್ ಬಳಿ ನಮ್ಮ ನಾಯಕರುಗಳೆಲ್ಲ ಸೇರಿ ಇವತ್ತು ಆ, ಶ್ರದ್ಧಾಂಜಲಿ ಸಭೆಯನ್ನ ಏರ್ಪಡಿಸಿದ್ದೀವಿ. ನಮ್ಮ ನಾಯಕರಾದಂಥ ಆ, ಮನಮೋಹನ್ ಸಿಂಗ್ರವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಲಿ, ಅವ್ರ ಥರನೇ ನಾವು ಎಲ್ಲ ಅವರ ನುಡಿಯಾಗಿ, ಅವರ ಅನುಯಾಯಿಗಳಾಗಿ ನಮ್ಮ ಅವರ ದಕ್ಷತೆಯನ್ನು ನಾವೆಲ್ಲ ಮೈಗೂಡಿಸ್ಕೋಬೇಕು ಅಂತೇಳಿ, ಭಗವಂತ ನಮಗೂ ಕೂಡ ಅಂತ ಶಕ್ತಿಯನ್ನು ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ.
ಮಿತಭಾಷಿ, ಅಜಾತಶತ್ರು ಎಂದೇ ಕರೆಯಬಹುದಾದಂಥ ಮನಮೋಹನ್ ಸಿಂಗ್ ಅವರು ಎರಡು ಬಾರಿ ಈ ದೇಶವನ್ನು ಮುನ್ನಡೆಸ್ಕೊಂಡು ಹೋಗಿದ್ದಾರೆ. ಅವರ ಒಂದು ಸಾವು ಇಡೀ ಕಾಂಗ್ರೆಸ್ ಪಕ್ಷಕ್ಕೆ, ಇಡೀ ದೇಶಕ್ಕೆ ಒಂದು ತುಂಬಲಾರದ ನಷ್ಟ.
ಮತ್ತೆ ಒಳ್ಳೆ ಅರ್ಥಶಾಸ್ತ್ರಜ್ಞರೆಂಬ ಖ್ಯಾತಿಯನ್ನ ಇಡೀ ಪ್ರಪಂಚದಾದ್ಯಂತ ಪಡೆದಿರ್ತಕ್ಕಂಥ ಮನಮೋಹನ್ ಸಿಂಗ್ ಅವರು ಇವತ್ತು ಅದು ಇವತ್ತು ನೋಡಿ ಬಹಳ ಒಳ್ಳೆಯ ಸುದಿನ. ಇವತ್ತು ನೂರು ವರ್ಷಗಳ ಒಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂತ ಗಾಂಧೀಜಿಯವರ ಸಮಾವೇಶ ಬೆಳಗಾವಿಯಲ್ಲಿ ಏನ್ ನಡೆಯಿತು, ಇವತ್ತು ನಡಿಬೇಕಾಗಿರೋ ಸಂದರ್ಭದಲ್ಲಿ ಇವತ್ತು ತಾವು ಎಲ್ಲ ಒಂದ್ ಕಡೆ ಅವರನ್ನ ನಮ್ಮ ಮತ್ತೆ ಇನ್ನಷ್ಟು ಅವರ ಹೆಸರನ್ನ ಕೀರ್ತಿಯನ್ನ ಹೆಚ್ಚಿಸುವಂತ ಕೆಲಸವನ್ನ ಇವತ್ತು ಮಾಡಿದೆ. ಇವತ್ತೆಲ್ಲಾನು ಕೂಡ ಎಲ್ಲ ಕ ಸರ್ಕಾರಿ ಕಾರ್ಯಕ್ರಮಗಳನ್ನ ರದ್ದು ಮಾಡಿ ಇವತ್ತು ನಮ್ಮೆಲ್ಲ ನಾಯಕರುಗಳು ಅವರಿಗೆ ದೆಹಲಿಯಲ್ಲಿ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ದಾರೆ. ನಾವು ನಮ್ಮ ಕಾರ್ಯಕರ್ತರುಗಳು, ನಮ್ಮ ಮುಖ್ಯ ಮುಖಂಡರುಗಳು ಇವತ್ತು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಮುಖಂಡರುಗಳು ಇವತ್ತು ಸೇರಿ ಅವರಿಗೆ ಗೌರವಾನ್ವಿತ ಮನಮೋಹನ್ ಸಿಂಗ್ ಅವರಿಗೆ ಒಂದು ಶ್ರದ್ಧಾಂಜಲಿ ಅರ್ಪಿಸೋದ್ರ ಮೂಲಕ ಅವರಿಗೆ ನಮ್ಮ ನಮನಗಳನ್ನ ಸಲ್ಲಿಸ್ತಾ ಇದ್ದೇವೆ. ಅವರು ಮುಂದಿನ ದಿನಗಳಲ್ಲಿ ಅಂತ ಒಂದು ನಾಯಕರು ಹುಟ್ಟು ಬರಲಿ ಅನ್ನೋದು ನಮ್ಮ ಆಶಯ.